ನಮ್ಮೊಂದಿಗೆ ಇವತ್ತು ಮುಕ್ತವಾಗಿ ಮಾತನಾಡೋದಕ್ಕೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆದಂತ ಶ್ರೀಯುತ ಸೀಮಂತ್ ಕುಮಾರ್ ಸಿಂಗ್ ಸಾಹೇಬ್ರಿದ್ದಾರೆ. ದೊಡ್ಡ ದೊಡ್ಡ ಪ್ರಕರಣಗಳನ್ನ ಹ್ಯಾಂಡಲ್ ಮಾಡಿದಾಗ ಈ ಪ್ರಕರಣ ನಿಮ್ಗೆ ಚಾಲೆಂಜ್ ಅನ್ನಿಸ್ತಾ ಸರ್?
ಚಾಲೆಂಜಸ್ ಪ್ರತಿ ದಿವಸ ನಮಗೆ ಒಂದೊಂದು ಇರ್ತದೆ. ಆ ಚಾಲೆಂಜ್ ಸಕ್ಸಸ್ ನಮಗೆ ಸಿಕ್ತು. ಅದು ನಾವು ಒಂದು ಕೇಸ್ ಸ್ಟಡಿ ಕೂಡ ನಾವು ನಮ್ಮ ಟೀಮ್ಗೆ ಹೇಳಿದ್ದೀನಿ ಒಂದು ಮಾಡಲಿಕ್ಕೆ. ಅವರು ಏನೇನು ಪ್ರಿಕಾಷನ್ ತೊಗೊಳ್ಬೇಕು ಮತ್ತು ಏನೇನು ಸ್ಟೆಪ್ಸ್ ತೊಗೊಳ್ಬೇಕು ಇಂಥ ಕೇಸ್ ಸಾಲ್ವ್ ಮಾಡಲಿಕ್ಕೆ, ಅದನ್ನು ಹೇಳಿದ್ವಿ.
ಈ ಪ್ರಕರಣದಲ್ಲಿ ಪೊಲೀಸ್ ಸಿಬ್ಬಂದಿ ಒಬ್ಬರ ಹೆಸರು ಪ್ರಸ್ತಾಪ ಆದಾಗ
ಈ ಸ್ಥಿತಿ ಯಾಕೆ ಬಂತು, ಈ ಸಂದರ್ಭ ಬರಬಾರ್ದಾಯ್ತು. ಇನ್ಸ್ಪೆಕ್ಟರ್ ಲೆವೆಲಲ್ಲಿ ಅವ್ರ ಸ್ಟೇಷನ್ ಅವ್ರು ನೋಡ್ಕೊಡ್ಬೇಕು, ಅವ್ರ ಸುಖ ದುಃಖನೂ ನೋಡ್ಕೊಳ್ಬೇಕು, ಅವ್ರ ಬಗ್ಗೆ ಕರೆಕ್ಟಾಗಿ ಕೆಲಸ ಮಾಡಿ ಅಂತ ಹೇಳಬೇಕು, ಮತ್ತು ಅವರು ಚಲನ ವಲನ ಬಗ್ಗೆ ಕೂಡ ನೋಡ್ಕೊಳ್ಬೇಕು.
ಪ್ರತ್ಯೇಕವಾಗಿ ಪರಪ್ಪನ ನಗರದಲ್ಲಿ ಒಂದು ಸಿಂಡಿಕೇಟ್ ನಿರ್ಮಾಣ ಆಗಿದೆಯಾ ಸರ್?
ಸಿಂಡಿಕೇಟ್ ಅಂತ ಯಾವುದು ಜೈಲ್ ಡಿಪಾರ್ಟ್ಮೆಂಟ್ ಒಂದು ಟೋಟ್ಲಿ ಬೇರೆ ಡಿಪಾರ್ಟ್ಮೆಂಟ್. ಸೊ ನಾನು ಅದರ ಬಗ್ಗೆ ಏನು ಮಾತಾಡಲಿಕ್ಕೆ ಬಯಸೋದಿಲ್ಲ.
ರೋಡ್ ರೇಸ್ಗಳನ್ನ ಮಾಡುವಂತ ಪುಂಡ ಪೋಖರಿಗಳಿಗೆ ನೀವೊಂದು ಸಂದೇಶ ಕೊಡೋದಾದ್ರೆ ಏನಂತ ಹೇಳ್ತೀರಾ ಸರ್?
ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಏನೋ ದೊಡ್ಡತನ ತೋರಿಸಿ ಏನೋ ತೋರಿಸ್ತಾ ಇದ್ದಾರೆ, ಅದಕ್ಕೆ ನಾವು ಉತ್ತರ ಕೂಡ ಕೊಡ್ತೀವಿ. ಇದು ನೋಡಿ ಈ ಥರ ಆಗಿದೆ, ಇಂಥ ಅವ್ರು ಮಾಡಿದರು, ಇಂಥದಕ್ಕೆ ಇದು ಉತ್ತರ ಇದೆ.
ಬುದ್ಧಿವಂತ ಅಂತ ಅನ್ನಿಸ್ಕೊಂಡಂತ ಚಲನಚಿತ್ರ ನಟರಾದಂಥ ಉಪೇಂದ್ರ ಅವರು ಕೂಡ ಸೈಬರ್ ಕ್ರೈಮ್ನ ತೊಂದರೆಗೆ ಒಳಗಾಗ್ತಾರೆ.
ಜಾಸ್ತಿ ಜನ ಯಾರಿಗೆ ಈ ಥರ ಸಮಸ್ಯೆ ಆಗ್ತಾರೆ ಅವರು ಬುದ್ಧಿವಂತರು. ಜನಕ್ಕೆ ಗೊತ್ತಾಗಬಾರ್ದು, ಒಂದು ಶೇಮ್ ಆಗ್ತದೆ ಅಥವಾ ಡಿಪ್ರೆಷನಲ್ಲಿ ಇರ್ತಾರೆ ಅಥವಾ ಬೇರೆ ಏನಾದರೂ ಕಾರಣಕ್ಕೋಸ್ಕರ ಹೇಳೋದಿಲ್ಲ.
ಇವತ್ತಿನ ಯುವ ಸಮುದಾಯ ತೊಂದರೆಗೆ ಒಳಪಡ್ತಾ ಇರೋದು ಈ ಡ್ರಗ್ಸ್ ಅನ್ನೋ ಜಾಲದ. ಪೊಲೀಸರು ಕೆಲಸ ಮಾಡ್ತಾ ಇದೆಯಾ, ಕೆಲಸ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಉದ್ಭವ ಆದಾಗ
113 ಕೋಟಿ ಈ ವರ್ಷದ ಡ್ರಗ್ಸ್ ನಾವು ಸೀಸ್ ಮಾಡಿದ್ವಿ. ಇದು ಒಂದು ರೆಕಾರ್ಡ್ ದಾಖಲೆ ಇದೆ.
ವ್ಯಸನಿಗಳು ಮಾತ್ರ ಈ ಪೊಲೀಸರ ಕಂಟ್ರೋಲ್ನಲ್ಲಿ ಸಿಗ್ತಾ ಇದ್ದಾರೆ, ಪೆಡ್ಲರ್ಗಳು ಮಿಸ್ ಆಗ್ತಾ ಇದ್ದಾರೆ.
ಕನ್ಸ್ಯೂಮರ್ಸ್ಗೆ ನಾವು ಹಿಡಿದ್ರೆ ಅಲ್ಲಿಂದ ನಮಗೆ ಎಲ್ಲಿಂದ ಅವ್ರಿಗೆ ಸಿಕ್ತು, ಯಾರು ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ನಿಗಾ ಇಡ್ಲಿಕ್ಕೆ ಆಗ್ತದೆ.
ಇವ್ಯಾವು ನಿಮ್ಗೆ ಮೆಂಟಲ್ ಪ್ರೆಷರ್ ಅಂತ ಅನ್ಸೋದಿಲ್ವಾ ಸರ್?
ಪೊಲೀಸ್ ಇಲಾಖೆದು ಕೆಲಸನೇ ಬೇರೆ ಟೈಪ್ ಇದೆ. ಯಾರು ಟೆನ್ಷನ್ ಇರ್ತಾರೆ ಅವರೇ ನಮ್ಮ ಹತ್ರ ಬರ್ತಾರೆ. ಖುಷಿಯಾಗಿ ಯಾರು ಬರಲ್ಲ. ನಮಗೆ ಒಂದು ಮೆಡಲ್ ಸಿಕ್ಕಿದೆ ಅಂತ ನನ್ನ ಹತ್ರ ಯಾರು ಬರಲ್ಲ.
ನಮ್ಮೊಂದಿಗೆ ಇವತ್ತಿಗೆ ಮುಕ್ತವಾಗಿ ಮಾತನಾಡೋದಕ್ಕೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆದಂಥ ಶ್ರೀಯುತ ಸೀಮಂತ್ ಕುಮಾರ್ ಸಿಂಗ್ ಸಾಹೇಬ್ರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡೋಣ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಬೆಂಗಳೂರಿನ ಇತ್ತೀಚಿನ ಪ್ರಕರಣವನ್ನ ನೀವು ತುಂಬಾ ಮುತುವರ್ಜಿ ವಹಿಸಿ ಹ್ಯಾಂಡಲ್ ಮಾಡಿರುವಂತ ಮೊದಲನೇ ಪ್ರಕರಣವನ್ನ, ತುಂಬಾ ಚಾಲೆಂಜಿಂಗ್ ಅನ್ಸಿದ ಪ್ರಕರಣವನ್ನ ನಾವು ನಿಮ್ಮ ಗಮನಕ್ಕೆ ತರೋದಾದ್ರೆ, ಈ 7 ಕೋಟಿ ಹಗರಣದ್ದು ಲೂಟಿ ಪ್ರಕರಣದಲ್ಲಿ ತಾವು ಬಹಳ ಮುತುವರ್ಜಿ ವಹಿಸಿ ಪ್ರಕರಣವನ್ನ ಹ್ಯಾಂಡಲ್ ಮಾಡಿದ್ರಿ. ಈ ಪ್ರಕರಣದ ಮೂಲದಿಂದ ಕೊನೆಯವರೆಗೂ ಏನೇನೆಲ್ಲ ಆಯ್ತು ಸರ್?
ಮೊತ್ತ ಮೊದಲಾಗಿ ನಾನು ನಿಮ್ಗೆ ಹೇಳಬೇಕಾದ್ರೆ, ಯಾವುದೋ ಪ್ರಕರಣ ಇರಲಿ, ಅದು ಸಣ್ಣದು ಇರಲಿ ದೊಡ್ಡದು ಇರಲಿ, ಪೊಲೀಸ್ ಇಲಾಖೆಯಲ್ಲಿ ಸಕ್ಸಸ್ ಆಗಲಿ ಕಾರಣ ಒಂದು ಟೀಮ್ ವರ್ಕ್ ಇರ್ತದೆ. ಸೊ ಈ ಪ್ರಕರಣದಲ್ಲಿ ಕೂಡ ನಮ್ಮ ಟೀಮ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಒಂದು ಭಾಳ ದೊಡ್ಡ ಟೀಮ್ ನಾವು ರಚನೆ ಮಾಡಿದೆ. ಯಾಕೆಂದರೆ ಮೊದಲೇ ಈ ಕೇಸ್ ಬಗ್ಗೆ ಯಾವುದೂ ಕ್ಲೂ ಇರಲಿಲ್ಲ.
ಕೆಲವು ಕ್ಲೂಸ್ ಇತ್ತು, ಆ ಆಧಾರದ ಮೇಲೆ ನಾವು ಬಿಲ್ಟಪ್ ಮಾಡಿ ಮಾಡಿ ಟೀಮ್ಗೆ ನಾವು ಬೇರೆ ಬೇರೆ ಸ್ಟೇಟಲ್ಲಿ ಕಳಿಸಿ, ಬೇರೆ ಬೇರೆ ನಮ್ಮದು ಏನೋ ಕ್ಲೂ ಸಿಕ್ತು, ಆ ಆಧಾರದ ಮೇಲೆ ನಾವು ವರ್ಕೌಟ್ ಮಾಡಿದ್ದೀವಿ. ಕೊನೆಗೆ ಸಕ್ಸಸ್ ಆಗಲಿಕ್ಕೆ ಕಾರಣ ಒಂದೇ ಅಂದರೆ ನಾವು ಭಾಳ ಸಿಸ್ಟಮ್ಯಾಟಿಕ್ ಆಗಿ ಇದು ಮಾಡಿದ್ದೀವಿ. ಮತ್ತು ಡೇ ಒನ್ನಿಂದ ನಾವು ಫಾಲೋ ಮಾಡೋದಕ್ಕೆ ಅವ್ರಿಗೆ ಅಮೌಂಟ್ ಏನಿದೆ ಆ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ನಾವು ಪೂರ್ತಿ ಇಂಟ್ಯಾಕ್ಟ್ ಆಲ್ಮೋಸ್ಟ್ 98%, ನಿಮಗೆ ಗೊತ್ತಿರಬೇಕು, 98% ನಾವು ರಿಕವರಿ ಮಾಡಿದ್ದೀವಿ. ಜೊತೆಗೆ ಯಾರ್ಯಾರು ಶಾಮೀಲಿದ್ದರು 9 ಜನ ಅವರೆಲ್ಲರಿಗೂ ಅರೆಸ್ಟ್ ಮಾಡಿದ್ದೀವಿ. ಪ್ರತಿಯೊಂದು ಕೆಳ ಹಂತದಲ್ಲಿ, ಮಿಡಲ್ ಲೆವೆಲಲ್ಲಿ ಎಲ್ಲ ಕಡೆ ಒಂಥರ ಅವ್ರಿಗೆ ಟೆನ್ಷನ್ ಇತ್ತು. ಸೊ ನಾನು ಅವ್ರಿಗೆ ಏನು ಹೇಳಿದೆ, ನೀವು ಟೆನ್ಷನ್ ಮಾಡ್ಕೊಡೋದು ಬೇಡ, ನಿಮ್ಮ ಏನೇನು ಬೇಸಿಕ್ ಪೊಲೀಸಿಂಗ್ದು ಇದೆ ಅದು ನೀವು ಎಲ್ಲ ಚೆಕ್ ಮಾಡ್ಕೊಂಡು ಹೋಗಿ. ಸೊ ಟೋಟಲ್ 11 + 3 ಅಂದರೆ ಟೋಟಲ್ ಆಲ್ಮೋಸ್ಟ್ ಲಾಸ್ಟ್ ತನಕ 14 ಟೀಮ್ ಆಗಿತ್ತು. ಈ 14 ಟೀಮ್ ಅವರು ಬೇರೆ ಬೇರೆ ಲೀಡ್ಸ್ ತೊಗೊಂಡು ಕೆಲಸ ಮಾಡೋದಕ್ಕೆ ಇದು ಸಕ್ಸಸ್ ಆಯಿತು.
ಈ ಪ್ರಕರಣ ನಿಮಗೆ ಚಾಲೆಂಜ್ ಆಯ್ತಾ ಅಂತ? ಯಾಕೆಂದ್ರೆ ಚಾಲೆಂಜು ಅಂತಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಳ್ಳಾರಿಯಲ್ಲಿ SP ಆಗಿ ಕೆಲಸ ಮಾಡೋದಂಥ ಅನುಭವ ಉಳ್ಳವರು, ಹಾಗಾಗಿ ಅಲ್ಲಿರುವಂಥ ದೊಡ್ಡ ದೊಡ್ಡ ಪ್ರಕರಣಗಳನ್ನ ಹ್ಯಾಂಡಲ್ ಮಾಡಿದಾಗ ಈ ಪ್ರಕರಣ ನಿಮಗೆ ಚಾಲೆಂಜ್ ಅನ್ನಿಸ್ತಾ ಸರ್?
ಅಲ್ಲ, ನಾನು ನಿಮಗೆ ಹೇಳಿದ್ರಲ್ಲ, ಚಾಲೆಂಜಸ್ ಪ್ರತಿ ದಿವಸ ನಮಗೆ ಒಂದೊಂದು ಇರ್ತದೆ. ಸೊ ಆ ನಿಟ್ಟಿನಲ್ಲಿ ಇದನ್ನು ಒಂದು ಚಾಲೆಂಜ್ ನಾವು ನೋಡಿದ್ವಿ. ಇದಕ್ಕೆ ಬೇರೆ ಬೇರೆ ಇದು ಕ್ರೈಮ್ ಇತ್ತು, ಬೇರೆ ಕೆಲವು ಟೈಮ್ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಬರ್ತದೆ, ಕೆಲವು ಟೈಮ್ ನಮಗೆ ಬೇರೆ ರೀತಿಯಿಂದ ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆ ಬರುತ್ತೆ. ಸೊ ಇದು ಒಂದು ಕ್ರೈಮ್ದು ಒಂದು ಭಾಳ ಒಂದು ಇಂಟ್ರೆಸ್ಟಿಂಗ್ ಕೇಸ್ ಇತ್ತು, ನಿಜವಾದ ಒಂದು ಚಾಲೆಂಜ್ ಇತ್ತು. ಆ ಚಾಲೆಂಜಲ್ಲಿ ಸಕ್ಸಸ್ ನಮಗೆ ಸಿಕ್ತು. ಅದನ್ನು ನಾವು ಒಂದು ಕೇಸ್ ಸ್ಟಡಿ ಕೂಡ ನಾವು ನಮ್ಮ ಟೀಮ್ಗೆ ಹೇಳಿದ್ದೀನಿ ಒಂದು ಮಾಡಲಿಕ್ಕೆ. ಯಾಕೆಂದರೆ ಮುಂದಿನ ದಿವಸದಲ್ಲಿ ಯಾವ ರೀತಿ ನಮ್ಮ ಆಫೀಸರ್ಸ್ ಅವರು ಏನೇನು ಪ್ರಿಕಾಷನ್ ತೊಗೊಳ್ಬೇಕು ಮತ್ತು ಏನೇನು ಸ್ಟೆಪ್ಸ್ ತೊಗೊಳ್ಬೇಕು ಇಂಥ ಕೇಸ್ ಸಾಲ್ವ್ ಮಾಡಲಿಕ್ಕೆ ಅದನ್ನು ಹೇಳಿದ್ವಿ.
ಬೆಂಗಳೂರು ಪೊಲೀಸರು ಹೇಳುವ ಹಾಗೆ ಜನಸ್ನೇಹಿ ಪೊಲೀಸರು ಅನ್ನೋ ಮನೆ ಮಾತಾಗಿದೆ. ಆದರೂ ಕೆಲವೊಂದು ಕಡೆ ಪೊಲೀಸರ ಮಾತುಗಳು ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಕೂಡ ನೋಡ್ತಾ ಇರ್ತೀರಾ. ಸೊ ಈ ಪ್ರಕರಣಗಳನ್ನ ಗಮನಕ್ಕೆ ಬಂದಾಗ ನೀವು ಅದನ್ನ ನಿಮ್ಮ ಇಲಾಖೆಯ ಕೆಳ ಹಂತದವರಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡ್ತೀರಾ ಸರ್?
ಜನಸ್ನೇಹಿ ಪೊಲೀಸ್ ಯಾವಾಗಲೂ ಇರಬೇಕು ಮತ್ತು ನಮ್ಮದು ಗುರಿ ಇದೆ. ಖಂಡಿತ ಕೆಲವರು ಅದು ಕರೆಕ್ಟಾಗಿ ಆ ದಾರಿ ತಪ್ಪಿಸಿ ಬೇರೆ ಟೈಪ್ ಕೆಲಸ ಮಾಡ್ತಾರೆ, ಅವ್ರ ಬಗ್ಗೆ ನಮಗೆ ಎಚ್ಚರಿಕೆ, ನಾವು ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೀವಿ, ಅವ್ರ ಮೇಲೆ ಕ್ರಮ ಕೂಡ ತಗೊಳ್ತಾ ಇದ್ದೀವಿ. ಜನ ಜೊತೆಗೆ ಕೆಲಸ ಮಾಡಿದರೆ ಖಂಡಿತ ನಮಗೆ ಸಕ್ಸಸ್ ಸಿಗುತ್ತೆ. ಅವ್ರ ಏನು ಅವ್ರಿಗೆ ಸಮಸ್ಯೆ ಆಗಿದೆ, ಯಾಕೆಂದರೆ ಪೊಲೀಸ್ ಸ್ಟೇಷನ್ಲಿ ಬರೋದು ಯಾರು ಒಂದು ಅವ್ರಿಗೆ ಸಮಸ್ಯೆ ಆಗಿದೆ, ಅದಕ್ಕೋಸ್ಕರ ಅವ್ರು ಬರ್ತಾರೆ ಸ್ಟೇಷನ್ಗೆ ಅಥವಾ ಪೊಲೀಸ್ ಹತ್ರ. ಕೆಲವು ಸ್ಟಾಫ್ ಅವರು ಅಲ್ಲೂ ಅದು ಮಾಡ್ತಾಯಿಲ್ಲ, ಅದು ನಮ್ಮ ಗಮನಕ್ಕೆ ಬಂದಿದೆ, ಅವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ. ಈಗ ಪ್ರಕರಣದಲ್ಲಿ ಕೂಡ ಒಬ್ಬ ನಿಮಗೆ ಗೊತ್ತಿರ್ಬೋದು, ಒಬ್ಬ ಸ್ಟಾಫ್ ಅವ್ರು ಶಾಮೀಲಾಗಿದ್ದರು, ಅವ್ರಿಗೆ ಸಸ್ಪೆನ್ಷನ್ ಮಾಡಿದ್ದೀವಿ, ಆ್ಯಕ್ಷನ್ ತೊಗೊಳ್ತಾ ಇದ್ವಿ, ಇನ್ಕ್ವೈರಿ ನಡೀತಾ ಇದೆ, ಇನ್ನೂ ಕಠೋರ ಕ್ರಮ ತೊಗೊಂಡಿದೆ. ಯಾಕಂದರೆ ಅರೆಸ್ಟ್ ಕೂಡ ಆಗಿದ್ದಾರೆ ಅವರು. ಕೆಲವು ಸಣ್ಣ ಪುಟ್ಟ ಈ ಥರ ಇರ್ತದೆ, ನಾವು ಡಿನೈ ಮಾಡಲಿಕ್ಕೆ ಆಗಲ್ಲ.
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಈ ಪ್ರಕರಣದಲ್ಲಿ ಪೊಲೀಸ್ ಸಿಬ್ಬಂದಿಯೊಬ್ಬರ ಹೆಸರು ಪ್ರಸ್ತಾಪ ಆದಾಗ ನೀವು ಈ ಪ್ರಕರಣದಲ್ಲಿ ನಿಮ್ಮ DCP ಮತ್ತು ACPಗಳಿಗೆ ಒಂದು ಮಾನಿಟರಿಂಗ್ ಮಾಡಿ, PC ಹಂತದ್ದು, ಹೆಡ್ ಕಾನ್ಸ್ಟೇಬಲ್ಗಳದ್ದು, ಇನ್ಸ್ಪೆಕ್ಟರ್ಗಳದ್ದು ಒಂದು ಮಾನಿಟರಿಂಗ್ ಮಾಡಿ ಅನ್ನೋದು ಒಂದು ಸಂದೇಶ ಕೊಡ್ತಾರೆ. ಅದು ಪೊಲೀಸ್ ಇಲಾಖೆಗೆ ಮತ್ತಷ್ಟು ಶಕ್ತಿ ತುಂಬುತ್ತಾ ಸರ್?
ನೋಡಿ, ಮಾನಿಟ್ರಿಂಗ್ ಮಾಡಲಿಕ್ಕೆ ಫಸ್ಟ್ ನಾವು ಒಂದು ಫಸ್ಟ್ ಪ್ರಶ್ನೆ ಏನು ಕೇಳಬೇಕಾದ್ರೆ, ಈ ಸ್ಥಿತಿ ಯಾಕೆ ಬಂತು, ಈ ಸಂದರ್ಭ ಬರಬಾರ್ದಾಯಿತು. ಆದರೆ ಅನಿವಾರ್ಯ ಈ ಥರ ಸಂದರ್ಭ ಬಂದಾಗ ನಾವು ಸ್ವಲ್ಪ ಕೆಲವು ಕ್ರಮ ತಗೊಳ್ಬೇಕಾದ ಆ ನಿಟ್ಟಿನಲ್ಲಿ ಇದು ಒಂದು ಕ್ರಮ ಇದೆ. ಇನ್ಸ್ಪೆಕ್ಟರ್ ಲೆವೆಲಲ್ಲಿ ಅವ್ರ ಸ್ಟೇಷನ್ ಅವ್ರು ನೋಡ್ಕೊಡ್ಬೇಕು, ಅವ್ರ SHO, ಆ ಸ್ಟೇಷನ್ದು ಸ್ಟೇಷನ್ SHO ಇದ್ದಾಗ ಅವರು ಯಾವ ಸಿಬ್ಬಂದಿ ಅವ್ರ ಅಂಡರ್ ಇದ್ದಾರೆ, ಅವ್ರು ಅವ್ರ ನೋಡ್ಕೊಳ್ಬೇಕು, ಅವ್ರ ಸುಖ ದುಃಖನೂ ನೋಡ್ಕೊಳ್ಬೇಕು, ಅವ್ರ ಬಗ್ಗೆ ಕರೆಕ್ಟಾಗಿ ಕೆಲಸ ಮಾಡಿ ಅಂತ ಹೇಳಬೇಕು, ಮತ್ತು ಅವರು ಚಲನ ವಲನ ಬಗ್ಗೆ ಕೂಡ ನೋಡ್ಕೊಳ್ಬೇಕು. ಒಬ್ಬ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ ತಮ್ಮ ಸಿಬ್ಬಂದಿ ಅವ್ರಿಗೇನೆ ಕರೆಕ್ಟಾಗಿ ನೋಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಇದು ಭಾಳ ಒಂದು ಸೀರಿಯಸ್ ಇಶ್ಯೂ ಇದೆ. ಯಾಕೆಂದರೆ ಪೊಲೀಸ್ ಸ್ಟೇಷನ್ ಒಂದು ನಮ್ಮ ಮನೆ ಟೈಪ್ ಇದು. ಆ ಮನೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೋ ಎಲ್ಲರ ಬಗ್ಗೆ ಮಾಹಿತಿ ಇರಬೇಕು. ಕೆಟ್ಟವರು ಇರ್ಬೋದು, ಒಳ್ಳೆಯವರು ಇರ್ಬೋದು. ಕೆಟ್ಟವರು ಇದ್ದರೆ ಅವ್ರಿಗೆ ಏನಿದೆ ಕ್ರಮ ತೊಗೊಳ್ಬೇಕು. ಬಟ್ ಇದು ಭಾಳ ಸೀರಿಯಸ್ ಇಶ್ಯೂ ಆಗಿತ್ತು. ಅದಕ್ಕೋಸ್ಕರ ನಾನು ಇಡೀ ಸಿಟಿಯಲ್ಲಿ ನಮ್ಮ ಆಫೀಸರ್ಸ್ಗೆ ಹೇಳಿದೆ, ನೀವು ನಿಮ್ಮ ನಿಮ್ಮ ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ನಿಮ್ಮ ಕೆಳಗೆ ಅಂದರೆ ಯಾವುದೋ ಅವ್ರು ಬರೀ ನಾವು ಸ್ಟಾಫ್ ಬಗ್ಗೆ ಹೇಳ್ತಾ ಇಲ್ಲ, ಯಾರು ಆಫೀಸರ್ ಬಗ್ಗೆ ಕೂಡ ಈ ಥರ ಸಮಸ್ಯೆ ಆಗಬಾರ್ದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಸಿಟಿಯಲ್ಲಿ ಎಲ್ಲರೂ ನಿನ್ನೆ ಮೊನ್ನೆಯಿಂದ 2-3 ದಿವಸದಿಂದ ಅವ್ರವ್ರ ಸ್ಟೇಷನ್ಗೆ ಹೋಗಿ, ಸಬ್ ಡಿವಿಷನ್ಸ್ಗೆ ಹೋಗಿ, ಡಿವಿಷನ್ಸ್ಗೆ ಹೋಗಿ ಅವ್ರ ಸಿಬ್ಬಂದಿ ಅವ್ರಿಗೆ ರೈಟಿಂಗಲ್ಲಿ ಮತ್ತು ಓರಲಿ ಹೇಳ್ತಾ ಇದ್ದಾರೆ, ನಿಮ್ಮ ಕರ್ತವ್ಯ ಏನಿದೆ, ಯಾವ ರೀತಿ ನೀವು ಕೆಲಸ ಮಾಡಬೇಕು, ಮಾಡಲಿಲ್ಲ ಅಂದರೆ ನಂತರ ನಾವು ಆ್ಯಕ್ಷನ್ ತಗೊಳ್ತೇವೆ.
ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಇತ್ತೀಚೆಗೆ ಒಂದು ಜನಸ್ನೇಹಿಯಾಗಿ ಮನೆ ಮನೆಗೆ ಪೊಲೀಸ್ ಅನ್ನೋ ಒಂದು ಅಭಿಯಾನವನ್ನ ಶುರು ಮಾಡಿದ್ದೀರಾ. ಒಂದು ಒಳ್ಳೆಯ ಕಾರ್ಯಕ್ರಮ. ಜನರಿಂದ ಉತ್ತಮವಾದಂಥ ರೆಸ್ಪಾನ್ಸ್ ಬರ್ತಾ ಇದೆಯಾ ಸರ್?
ಮನೆ ಮನೆಯದು ಒಂದು ಕಾರ್ಯಕ್ರಮ ಇದು ತುಂಬ ಉತ್ತಮ ಕಾರ್ಯಕ್ರಮ ಇದೆ. ಇದಕ್ಕೆ ಮುಖ್ಯ ಉದ್ದೇಶ ಒಂದೇ ಅಂದರೆ, ನಾವು ಪೊಲೀಸ್ ಅವರು ಅವ್ರವ್ರ ಲಿಮಿಟ್ಸಲ್ಲಿ ಯಾರ್ಯಾರು ವಾಸ ಮಾಡ್ತಾಯಿದ್ದಾರೆ, ಅವ್ರು ಯಾರು, ಅವ್ರಿಗೆ ಏನಾದ್ರು ಸಮಸ್ಯೆ ಇದೆಯಾ, ಅವ್ರ ವ್ಯಾಪ್ತಿಯಲ್ಲಿ ಪೊಲೀಸ್ ಅವ್ರು ಯಾರು, ಅಧಿಕಾರಿಗವ್ರು ಯಾರು, ಸಿಬ್ಬಂದಿಯವರು ಅವ್ರು ಬೀಟ್ ಅವ್ರು ಯಾರು ಅಂತ ಅವ್ರಿಗೆ ನಂಬರ್ಸ್ ಕೊಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ಮುಖ್ಯವಾಗಿ ಕೆಲವು ಒಂಟಿ ಮಹಿಳೆಯವರು, ಸೀನಿಯರ್ ಸಿಟಿಸನ್ಸ್ ಅವರು, ಅಥವಾ ಕೆಲವರು ಕಡೆ ನಾವು ನೋಡಿದ್ದೀವಿ ಅವ್ರಿಗೆ ಕೆಲವು ಸಮಸ್ಯೆ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಹೋಗಬೇಕು. ಸೊ ಇಂಥದ್ದು ಕೆಲವು ನಮಗೆ ವಿಷಯ ಗೊತ್ತಾಗ್ತದೆ. ಮತ್ತು ಕೆಲವು ಕ್ರೈಮ್ ಕೂಡ ಡಿಟೆಕ್ಟ್ ಆಗಲಿಕ್ಕೆ ಕೆಲವು ಒಂದೆರಡು ಕೇಸಲ್ಲಿ ತುಂಬ ಒಳ್ಳೆಯ ನಮಗೆ ಡ್ರಗ್ಸ್ ಬಗ್ಗೆ ಮಾಹಿತಿ ಬಂತು. ಕೆಲವು ಕಡೆ ನಮಗೆ ರೌಡೀಸ್ ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಆಗುತ್ತೆ. ಯಾಕೆಂದರೆ ಆ ಮನೆಯವ್ರು ಹೇಳ್ತಾರೆ, ಸರ್ ಈ ನಮ್ಮ ಏರಿಯಾದಲ್ಲಿ ಈ ಥರ ಸಮಸ್ಯೆ ಇದೆ, ಅವರು ಸ್ಟೇಷನ್ಗೆ ಬರೋದಿಲ್ಲ, ಫೋನ್ ಮಾಡೋದಿಲ್ಲ, ಆದರೆ ನಾವು ಮನೆಗೆ ಹೋದರೆ ಏನಾದರೂ ಅವ್ರ ಮಾಹಿತಿ ನಮಗೆ ಕೊಡ್ತಾರೆ, ಆ ಮಾಹಿತಿ ಆಧಾರ ಮೇಲೆ ನಾವು ಬಿಲ್ಡಪ್ ಮಾಡ್ತೀವಿ. ಸೊ ಇದು ಭಾಳ ಒಳ್ಳೆಯ ಕಾರ್ಯಕ್ರಮ ಇದೆ. ನಮ್ಮ ಸಿಟಿಯಲ್ಲಿ ಮಾತ್ರ ಅಲ್ಲ, ಇಡೀ ಸ್ಟೇಟಲ್ಲಿ ನಮ್ಮ ಗೃಹ ಸಚಿವರು ಒಂದು ಚಾಲನೆ ಮಾಡಿ ನಮ್ಮ DG and IGP ನೇತೃತ್ವದಲ್ಲಿ ನಾವೆಲ್ಲ ಮಾಡ್ತಾಯಿದ್ವಿ.
ಇತ್ತೀಚೆಗೆ ತಂತ್ರಜ್ಞಾನ ಮುಂದುವರೆದಷ್ಟು ತಂತ್ರಜ್ಞಾನದ ಉಪಯೋಗಕ್ಕಿಂತ ಅದರ ದುರುಪಯೋಗವೇ ಜಾಸ್ತಿ ಆಗ್ತಾ ಇದೆ ಅನ್ನೋದು ನಿಮಗೂ ಗೊತ್ತಿದೆ. ನಾನು ಹೇಳ್ತಾ ಇರೋದು ಸೈಬರ್ ಕ್ರೈಮ್. ಈ ಸೈಬರ್ ಕ್ರೈಮು ದೊಡ್ಡ ಜಾಲವನ್ನ ಬಿತ್ತರಿಸ್ಕೊಂಡಿದೆ. ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಸಾರ್ವಜನಿಕರ ಜೊತೆಗೆ ಪೊಲೀಸರು ಸಹಕಾರ ಕೊಡಬೇಕು, ಪೊಲೀಸರ ಜೊತೆಗೆ ಸಾರ್ವಜನಿಕರು ಸಹಕಾರ ಕೊಡಬೇಕು. ಈ ರೀತಿಯಾದಂಥ ಅವೇರ್ನೆಸ್ ಪ್ರೋಗ್ರಾಮ್ ಇನ್ನೂ ಜನರಿಗೆ ಮುಟ್ತಾ ಇಲ್ಲ. ಕಾರಣ ಏನು ಸರ್?
ಇಲ್ಲ, ಇದರಲ್ಲಿ ನಾವು ಒಪ್ಪೋದಿಲ್ಲ ಇದು. ಯಾಕೆಂದರೆ ಅವೇರ್ನೆಸ್ ಕಾರ್ಯಕ್ರಮ ಏನೇನು ನಡೀತಾ ಇದೆ ಸೈಬರ್ ಕ್ರೈಮ್ ಬಗ್ಗೆ, ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ರಾಷ್ಟ್ರದಲ್ಲಿ. ಯಾಕೆಂದರೆ ಒಂದು 1930 ಏನು ನಂಬರ್ ಇದೆ, ಇದು ನನ್ನ ಪ್ರಕಾರ ಸುಮಾರು ಜನಕ್ಕೆ ಇದು ಗೊತ್ತಾಗಿದೆ. ಜೊತೆಗೆ ನಾವು ಯಾವಾಗಲೂ ಏನೇನು ಬೇರೆ ಬೇರೆ ರೀತಿ ಇದು ಕ್ರೈಮ್ ಆಗ್ತಾಯಿದೆ ಸೈಬರ್ ಇದರಲ್ಲಿ, ಆ ಪ್ರತಿಯೊಂದು ಕ್ರೈಮ್ಸ್ ಬಗ್ಗೆ ನಾವು ಆಗ ಆಗ ಜನಕ್ಕೆ ಸೋಷಿಯಲ್ ಮೀಡಿಯಾ ಮುಖಾಂತರ, ನಮ್ಮ ಬೇರೆ ಬೇರೆ ಇದು ಕಾರ್ಯಕ್ರಮ ಇದೆ, ಆ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಸೊ ಇಂಥದ್ದು ಎಚ್ಚರಿಕೆ ಇರಬೇಕು. ಅದು ಎಲ್ಲ ನಾವು ಗಮನಕ್ಕಿಟ್ಟರೆ ಖಂಡಿತ ನಾವು ನಮ್ಮ ಇಂಡೆಕ್ಸ್ ಏನು ನೋಡ್ತಾ ಇದ್ದ ನಮ್ಮ ಡೇಟಾ ಪ್ರಕಾರ ಸೈಬರ್ ಕ್ರೈಮ್ಸ್ದು ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಇದು ನೀವು ಆಶ್ಚರ್ಯ ಅಂತ ಹೇಳ್ಬೋದು, ಇಲ್ಲ ಸರ್ ಆ ಥರ ಇಲ್ಲ, ಬಟ್ ನಮ್ಮಲ್ಲಿ ರೆಕಾರ್ಡ್ಸ್ ಇದೆ. ಆ ರೆಕಾರ್ಡ್ ಪ್ರಕಾರ ಅಟ್ಲೀಸ್ಟ್ ಬೆಂಗಳೂರು ಸಿಟಿಯಲ್ಲಿ ಸೈಬರ್ ಕ್ರೈಮ್ಸ್ದು ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಈ ಸೈಬರ್ ಅಪರಾಧಿಯವರು ಯಾರಿದ್ದಾರೆ, ಅವರು ಕೆಲವು ಟಾರ್ಗೆಟ್ ಗ್ರೂಪ್ಗೆ ಅಟ್ಯಾಕ್ ಮಾಡ್ತಾಯಿದ್ದಾರೆ. ಅವರು ಮೇ ಬಿ ಅವ್ರದ್ದು ಅರ್ನಿಂಗ್ಸ್ ಜಾಸ್ತಿ ಇರ್ಬೋದು, ಸೀನಿಯರ್ ಸಿಟಿಸನ್ಸ್ ಇರ್ಬೋದು. ಸೊ ಇದು ಒಂದು ಸೀರಿಯಸ್ ಇಶ್ಯೂ ಇದೆ. ಬಟ್ ಓವರಾಲ್ ನೋಡಿದರೆ ಅವೇರ್ನೆಸ್ ಸಾಕಷ್ಟಾಗಿದೆ. ಸೊ ನಮ್ಮದು ಒಂದೇ ಅಪೀಲ್ ಇದೆ, ಸಪೋಸ್ ಬೈ ಮಿಸ್ಟೇಕ್ ಏನಾದರೂ ಬಟನ್ ಟಚ್ ಆಗಿದರೆ ಅಥವಾ ಏನಾದರೂ ಕಾಲ್ ಆನ್ಸರ್ ಮಾಡಿದರೆ, ನನ್ನ ನಂತರ ನಿಮಗೆ ಗೊತ್ತಾದ ತಕ್ಷಣ 1930ಕ್ಕೆ ಕರೆ ಮಾಡಿದರೆ ಆ ಗೋಲ್ಡನ್ ಅವರಲ್ಲಿ ನಾವು ಆ ಕ್ರೈಮ್ಗೆ ಅಲ್ಲಿ ನಿಲ್ಲಿಸ್ಲಿಕ್ಕೆ ಆಗುತ್ತೆ, especially financial frauds. So golden ಅವರ್ದು ಕೂಡ ಒಂದು ಸಮಸ್ಯೆ ಆಗ್ತಾಯಿದೆ. ಜನ ನಮಗೆ ಹೇಳ್ತಾ ಇದ್ರೆ ನಮಗೆ ಮಾಹಿತಿ ಕೊಡೋದು ವಿಳಂಬ ಮಾಡ್ತಾಯಿದ್ರು, ಅದು ಆಗಬಾರ್ದು.
ಯಾಕಂದ್ರೆ ಇತ್ತೀಚೆಗೆ ಬುದ್ಧಿವಂತ ಅಂತ ಅನ್ನಿಸ್ಕೊಂಡಂಥ ಚಲನಚಿತ್ರ ನಟರಾದಂಥ ಉಪೇಂದ್ರ ಅವರ ಪ್ರಕರಣದಲ್ಲಿ ಕೂಡ ಅಂತ ನಾಲೆಡ್ಜ್ ಇರುವಂಥವ್ರು, ಟೆಕ್ನಿಕಲಿ ಸೌಂಡ್ ಇದ್ದಾರೆ, ಆಮೇಲೆ ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಜ್ಞಾನ ಇದ್ದಾರೆ, ಅವರು ಕೂಡ ಸೈಬರ್ ಕ್ರೈಮ್ನ ತೊಂದರೆಗೆ ಒಳಗಾಗ್ತಾರೆ. ಅಂದ್ರೆ ಈ ತಂತ್ರಜ್ಞಾನದ ದುಷ್ಪರಿಣಾಮ ಅವ್ರ ಮೇಲೂ ಬೀರುತ್ತೆ.
ಅಲ್ಲ, ನಾನು ಅದೇ ಹೇಳೋದು. ಈಗ ನಮಗೆ ಒಂದು ಆಶ್ಚರ್ಯ ಅಂದರೆ ಜಾಸ್ತಿ ಜನ ಯಾರಿಗೆ ಈ ಥರ ಸಮಸ್ಯೆ ಆಗ್ತಾರೆ, ಅವರು ಬುದ್ಧಿವಂತರು, ಅವರು ಓದಿದವರು, ಅವ್ರಿಗೆ ಒಳ್ಳೆ ಎಜುಕೇಷನ್ ಸಿಕ್ಕಿದೆ. ಆದರೂ ನನ್ನ ಪ್ರಕಾರ ಕೆಲವು ಈಗ ಉಪೇಂದ್ರದು ಒಂದು ಕೇಸ್ನಲ್ಲಿ ಇನ್ಫ್ಯಾಕ್ಟ್ ಅವ್ನು ಉಪೇಂದ್ರ ಅವರು ನಮ್ಮ ಆಫೀಸ್ಗೆ ಬಂದು ಇಲ್ಲಿ ನಮ್ಮ ಪೊಲೀಸ್ ಅವ್ರಿಗೆ ಒಳ್ಳೆ thanks ಹೇಳಿ ಹೋಗಿದ್ದಾರೆ. ಯಾಕೆಂದರೆ ನಾವು ಕೂಡ ಅವ್ರಿಗೆ thanks ಹೇಳಿದ್ವಿ, ಯಾಕೆಂದರೆ ತಕ್ಷಣ ಅವರು ಪೊಲೀಸ್ಗೆ ಇಂಟಿಮೇಟ್ ಮಾಡಿದ್ರು.
ಗೋಲ್ಡನ್ ಅವರ್ಸಲ್ಲಿ
ಅವ್ರು ತಕ್ಷಣ ನಮಗೆ ಹೇಳಿದ್ದಕ್ಕೆ ಅವರು ಅವ್ರದ್ದೆಲ್ಲ ನಾವು ಅನಿವಾರ್ಯ ಏನು ಕೆಲಸ ಇದೆ ನಾವು ಮಾಡಿದ್ದೀವಿ. ಕೆಲವರು ಏನು ಮಾಡ್ತಾರೆ, ಅವರು ಹೇಳೋದಿಲ್ಲ, ಅವರು ಮೇ ಬಿ ಜನಕ್ಕೆ ಗೊತ್ತಾಗಬಾರ್ದು, ಒಂದು ಶೇಮ್ ಆಗ್ತದೆ ಅಥವಾ ಡಿಪ್ರೆಷನಲ್ಲಿ ಇರ್ತಾರೆ ಅಥವಾ ಬೇರೆ ಏನಾದರೂ ಕಾರಣಕ್ಕೋಸ್ಕರ ಹೇಳೋದಿಲ್ಲ. ಬಟ್ ನಮ್ಮಲ್ಲಿ ಸೈಬರ್ ಕ್ರೈಮ್ ಡಿಟೆಕ್ಟ್ ಮಾಡಲಿಕ್ಕೆ, ರಿಕವರಿ ಮಾಡಲಿಕ್ಕೆ ಮತ್ತು ನಮ್ಮದು ಮ್ಯಾನ್ ಪವರ್ ಆ್ಯಂಡ್ ಟೆಕ್ನಿಕಲ್ ಎರಡೂ ಟೆಕ್ನಿಕಲ್ ನೋ ತುಂಬ ಚೆನ್ನಾಗಿದೆ ಬ್ಯಾಂಗ್ಳೂರು ಸಿಟಿಯಲ್ಲಿ. ಇನ್ನೂ ನೀವು ಹೇಳೋದು ಕರೆಕ್ಟ್, ಇನ್ನೂ ಅವೇರ್ನೆಸ್ ಮಾಡಬೇಕು. ಜೊತೆಗೆ ಇಂಥದ್ದು ಯಾರ್ಯಾರ ದೊಡ್ಡ ಜಾಲ ಇದೆ, ಆರ್ಗನೈಸ್ಡ್ ವೇಯಲ್ಲಿ ಆಗ್ತಾಯಿದೆ, ಅವ್ರಿಗೆ ನಾವು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಲೀಗಲ್ ಕ್ರಮ ತಗೊಳ್ಬೇಕು. ಇಲ್ಲಾಂದರೆ ಇದು ನಿಲ್ಲೋದಿಲ್ಲ.
ಇವತ್ತಿನ ಯುವ ಸಮುದಾಯ ತೊಂದರೆಗೆ ಒಳಪಡ್ತಾ ಇರೋದು ಈ ಡ್ರಗ್ಸ್ ಅನ್ನೋ ಜಾಲದಲ್ಲಿ. ಯಾಕೆ ಈ ಯುವ ಸಮುದಾಯ ಆ ಮಾದಕ ವ್ಯಸನ, ಎಸ್ಪೆಷಲಿ ಡ್ರಗ್ಸ್ನ ಜಾಲಕ್ಕೆ ಮೊರೆ ಹೋಗ್ತಾ ಇದೆ? ಅದಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆಯಾ? ಆದರೆ ಯುವಕರು ಮಾದಕ ಜಾಲ ಒಳಗೆ ಹೇಗೆ ಸೇರ್ತಾ ಇದ್ದಾರೆ? ಅದಕ್ಕೆ ಪೊಲೀಸು ಯಾವ ರೀತಿಯಾದಂಥ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದೆ ಸರ್?
ಇದು ಒಂದು ನಿಜವಾದ ಒಂದು ಸೀರಿಯಸ್ ಇಶ್ಯೂ ಇದೆ. ಇದರ ಬಗ್ಗೆ ಪೊಲೀಸ್ ಇಲಾಖೆಯವರು ಭಾಳ ಸ್ಟ್ರಿಕ್ಟಾಗಿ ಕ್ರಮ ತಗೊಳ್ತಾ ಇದ್ದೀವಿ ನಾವು. ಇದರಲ್ಲಿ ಎರಡು ಭಾಗ ಇದೆ. ಒಂದು ಅವೇರ್ನೆಸ್ ನಾವು ಹೇಳುವಾಗ, ಎರಡನೇ ಭಾಗ ಕ್ರಮ. ಕ್ರಮ ಅಂದರೆ ಲೀಗಲ್ ಕ್ರಮ ತಗೊಳ್ಬೇಕು. ಸೊ ನೀವು ನೋಡಿರ್ಬೋದು, ಇತ್ತೀಚೆಗೆ ನಮ್ಮ ಬ್ಯಾಂಗ್ಳೂರು ಸಿಟಿಯಲ್ಲಿ ವಿಶೇಷವಾಗಿ ಆಗಾಗ ನಾವು ರೇಡ್ಸ್ ಮಾಡ್ತಾಯಿದ್ದೀವಿ, ನಾವು ಇನ್ಫಾರ್ಮೇಷನ್ ತೊಗೊಂಡು ಇದು ಮಾಡ್ತಾಯಿದ್ದೀವಿ. ಮತ್ತು ನಿಮಗೆ ನಾವು ಒಂದು ಹೇಳಬೇಕಾದ್ರೆ, ಈ ವರ್ಷದಲ್ಲಿ ಆಲ್ರೆಡಿ 113 ಕೋಟಿ ಅಂದಾಜು ನಾವು ಡ್ರಗ್ಸ್ ವರ್ತ್ ಡ್ರಗ್ಸ್ ನಾವು ಸೀಸ್ ಮಾಡಿದ್ದೀವಿ. ಇದು ಒಂದು ರೆಕಾರ್ಡ್ ದಾಖಲೆ ಇದೆ. ಇದು ಏನೋ ಒಳ್ಳೆಯ ಸಂಗತಿ ಅಲ್ಲ, ನಮಗೆ ಕೂಡ ಒಂದು ಸೀರಿಯಸ್ ಇದು ಕಾಣ್ತಿದೆ. ಯಾಕೆಂದರೆ ಅಷ್ಟು ಡ್ರಗ್ಸ್ ಎಲ್ಲಿಂದ ಬಂತು? ಸೊ ಡ್ರಗ್ಸ್ ಬಗ್ಗೆ ಲೀಗಲ್ ಅವ್ರ ಪೆಡ್ಲರ್ಸ್ ಅವ್ರು ಯಾರು ಇದಕ್ಕೆ ಶಾಮಿಲಿದ್ದಾರೆ ಆರ್ಗನೈಸ್ಡ್ ವೇಯಲ್ಲಿ, ಅವ್ರ ಬಗ್ಗೆ ಕ್ರಮ ತಗೊಳ್ಳೋದು ಒಂದು ಭಾಗ. ಎರಡನೇ ಭಾಗ ಅವೇರ್ನೆಸ್. ನೀವು ಹೇಳಿದ ಜಸ್ಟ್ ಯಂಗ್ಸ್ಟರ್ಸ್, ಅವರು ಯುವಕರು ಇಂಥದ್ರಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ, ಅವರು ಇದರಲ್ಲಿ ಭಾಳ ಬೇಗ ಇದಕ್ಕೆ ಸಿಕ್ಕಾಕೊಡ್ತಾ ಇದ್ದಾರೆ. ಸೊ ಒಂದು ಅವೇರ್ನೆಸ್, ಇನ್ನೊಂದು ಲೀಗಲ್ ಕ್ರಮ, ಎರಡೂ ನಮ್ಮ ಪೊಲೀಸಿಂದ ಚೆನ್ನಾಗಿ ನಡೀತಾ ಇದೆ. ಈ ನೆಕ್ಸ್ಟ್ ವೀಕೆ ಕೂಡ ನಾವು ಮಾಡಲಿಕ್ಕಿದ್ದೀವಿ. ಎಂಟೈರ್ ಸಿಟಿಯಲ್ಲಿ ಒಂದು ಥರ ಅಭಿಯಾನ ನಾವು ಮಾಡ್ತಾಯಿದ್ವಿ. ನಮ್ಮ ಎಲ್ಲ ಫೋರ್ಸ್ ಟೀಮ್ಸ್ ಮೋರ್ ದೆನ್ 3000 ಸ್ಕೂಲ್ ಮತ್ತು ಕಾಲೇಜ್ಗೆ ಒಂದೇ ದಿವಸದಲ್ಲಿ ನಾವು ಈ ಅವೇರ್ನೆಸ್ ಕ್ಯಾಂಪೇನ್ ಮಾಡಲಿಕ್ಕೆ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅವ್ರು ಇದರಲ್ಲಿ ಸಿಕ್ಕಾಕೊಂಡ್ಮೇಲೆ ಅವ್ರು ನಮಗೆ ಯಾವ ರೀತಿ ಅವ್ರಿಗೆ ಅಲ್ಲಿಂದ ಹೊರಗೆ ತರಬೇಕು, that is very important. ಅದು ನಾವು ಮಾಡ್ತಿದ್ದೀವಿ.
ಈ ಪೆಡ್ಲರ್ಗಳನ್ನ ಕಡಿವಾಣ ಹಾಕಿದ್ರೆ ಸಮಸ್ಯೆ ಪರಿಹಾರ ಆಗ್ಬೋದು ಅನ್ನೋದು ಸಾರ್ವಜನಿಕರಿರುವಂತ ಒಂದು ಒತ್ತಾಯ. ಆದ್ರೆ ಸಮಸ್ಯೆ ಏನಾಗ್ತಿದೆ ಅಂದ್ರೆ, ವ್ಯಸನಿಗಳು ಮಾತ್ರ ಈ ಪೊಲೀಸರ ಕಂಟ್ರೋಲ್ನಲ್ಲಿ ಸಿಗ್ತಾ ಇದ್ದಾರೆ, ಪೆಡ್ಲರ್ಗಳು ಮಿಸ್ ಆಗ್ತಾ ಇದ್ದಾರೆ ಅನ್ನೋ ಸಂದೇಶ ಒಂದು ಹೊರದಾಡ್ತಾ ಇದೆ. ಪೆಡ್ಲರ್ಗಳಿಗೆ ಶಿಕ್ಷೆ ಆದ್ರೆ ವ್ಯಸನಿಗಳು ಕೂಡ ಇದರಿಂದ ಹೊರಬರುವ ಸಾಧ್ಯತೆ ಜಾಸ್ತಿ ಇದೆ ಅನ್ನೋ ಒಂದು ಮಾತುಗಳಿದೆ. ಇದಕ್ಕೆ ತಾವೇನು ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ಇದು ತಪ್ಪು ಇದೆ. ಡಿಮಾಂಡ್ ಆ್ಯಂಡ್ ಸಪ್ಲೈ ಇದು ಪ್ರಶ್ನೆ ಇದೆ. ಡಿಮಾಂಡ್ ಇರ್ತದೆ, ಸಪ್ಲೈ ಕೊಡೋರು ಇದ್ದಾರೆ. ಎರಡೂ ಗ್ರೂಪ್ ಮೇಲೆ ನಾವು ಕ್ರಮ ತಗೊಳ್ಬೇಕು. ಬಟ್ ಇಬ್ಬರು ಲೀಗಲಿ ಕಾನ್ಸಿಕ್ವೆನ್ಸ್ ಫೇಸ್ ಮಾಡಬೇಕು. ನಾವು ಬಂದ ಮೇಲೆ ನಾವು ಹೊಸ ಇದು ತೊಗೊಂಡಿದ್ವಿ, ಕನ್ಸ್ಯೂಮರ್ಸ್ ಮೇಲೆ ಕೂಡ ಕ್ರಮ ತಗೊಳ್ತಾ ಇದ್ದೀವಿ, ಕೇಸಸ್ ಮಾಡ್ತಾ ಇದ್ದೀವಿ. ಮತ್ತು ಕನ್ಸ್ಯೂಮರ್ಸ್ಗೆ ನಾವು ಹಿಡಿದ್ರೆ ಅಲ್ಲಿಂದ ನಮಗೆ ದಾರಿ ಕರೆಕ್ಟಾಗಿ ಎಲ್ಲಿಂದ ಅವ್ರಿಗೆ ಸಿಕ್ತು, ಯಾರು ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ನಿಗಾ ಇಡಲಿಕ್ಕೆ ಆಗ್ತದೆ. ಅದಕ್ಕೆ ನೀವು ನೋಡಿರ್ಬೋದು, ಇತ್ತೀಚೆಗೆ ಸಾಕಷ್ಟು ನಾವು ರಿಕವರಿ ಮಾಡಿದ್ದೀವಿ, ಸಾಕಷ್ಟು ಕೇಸಸ್ ಬುಕ್ ಮಾಡಿದ್ದೀವಿ. ಇಂತೂ ಇದು ರೆಕಾರ್ಡ್ ದಾಖಲೆ ಇದೆ. ಇದರ ನಿನ್ನೆನ ಜಸ್ಟ್ ನಾವು 23 ಕೋಟಿದು ನಾವು ಸೀಸ್ ಮಾಡಿದ್ದೀವಿ. ಸೊ ನನ್ನ ಪ್ರಕಾರ ನ್ಯೂ ಇಯರ್ ಇರಲಿ ಅಥವಾ ಯಾವುದೂ ಇರಲಿ, ನಮ್ಮ ಇದು ಕಂಟಿನ್ಯೂಸ್ ಇರ್ತದೆ. ನ್ಯೂ ಇಯರ್ಗೋಸ್ಕರ ಅವರು ಮಾಡ್ತಾರೆ, ಅದು ನಾವು ಅದ್ರ ಬಗ್ಗೆ ಒಪ್ಪಲ್ಲ. ಯಾವಾಗಲೂ ನಮ್ಮದು ಆ್ಯಕ್ಷನ್ ಇರ್ತದೆ. ಅವರು ನ್ಯೂ ಇಯರ್ ಇರಲಿ ಅಥವಾ ಬೇರೆ ಟೈಮ್ ಇರಲಿ, ನಾವು ಆ್ಯಕ್ಷನ್ ಮಾಡ್ತೇವೆ.
ಬೆಂಗಳೂರಿನ ಪೊಲೀಸ್ ಕಮಿಷನರನ್ನ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ನಿಮ್ಮ ಪ್ರಶ್ನೆ ಏನಾದ್ರು ಇದೆಯಾ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಕೇಳಿದಾಗ ಸಾಮಾಜಿಕ ಜಾಲತಾಣದಲ್ಲಿ ನಿಮಗೋಗಿ ನಿಮ್ಮ ಇಲಾಖೆಗೆ ಒಂದು ಪ್ರಶ್ನೆ ಬಂದಿದೆ. ಹಾಗಾಗಿ ನಿಮ್ಮ ಅನುಮತಿ ಮೇರೆಗೆ ಆ ಪ್ರಶ್ನೆ ಕೇಳ್ತೀನಿ.
ಕೇಳಿ.
ಬೆಂಗಳೂರು ಪೊಲೀಸ್ ಅಂದ್ರೆ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಈ ದೇಶದಲ್ಲಿ ಬೆಂಗಳೂರು ಪೊಲೀಸಿಗೆ ವಿಶೇಷವಾದಂಥ ಗೌರವ ಇದೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ನಿಮಗೋಸ್ಕರ ಅಂದ್ರೆ ಪೊಲೀಸ್ ಇಲಾಖೆಗೆ ಬಂದಂಥ ಒಂದು ಪ್ರಶ್ನೆ, ಪೊಲೀಸರು ಪ್ರಭಾವಿಗಳ ಪ್ರಕರಣವನ್ನ ಮತ್ತು ಸಾಮಾನ್ಯರ ಪ್ರಕರಣವನ್ನ ಎರಡು ಒಂದೇ ರೀತಿ ತಕ್ಕಡಿಯಲ್ಲಿ ತೂಗ್ತಾರ ಅಥವಾ ಭೇದ ಭಾವ ಮಾಡ್ತಾರ, ಪ್ರಭಾವಕ್ಕೆ ಒಳಗಾಗ್ತಾರ ಅನ್ನೋ ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೆ ನಿಮ್ಮಿಂದ ಉತ್ತರ ಬಯಸ್ತೀವಿ ಸರ್.
ಇಲ್ಲ, ಇದರ ಬಗ್ಗೆ ಎರಡು ಮಾತೇ ಇಲ್ಲ. ಕ್ರೈಮ್ ಕ್ರೈಮ್ ಇರ್ತದೆ. ಪ್ರಭಾವಿ ಕ್ರೈಮ್, ದೊಡ್ಡ ಕ್ರೈಮ್ ಅಥವಾ ಬೇರೆಯವ್ರದ್ದು ಕ್ರೈಮ್, ಸಣ್ಣ ಕ್ರೈಮ್ ಪ್ರಶ್ನೆ ಇಲ್ಲ. ಕ್ರೈಮ್ ಒಂದು ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಆದಮೇಲೆ ಕ್ರೈಮ್ದು ಒಂದು ಏನು ಸೆಕ್ಷನ್ ಇರ್ತದೆ, ಏನು ಕಾನೂನು ಪ್ರಕಾರ ಏನಿದೆ, ಕಾನೂನು ಪ್ರಕಾರ ಏನು ನಾವು ಹಾಕಿದ್ದೀವಿ, ಏನು ಸೆಕ್ಷನ್ಸ್ ಅನ್ವಯ ಆಗ್ತದೆ, ಆ ಸೆಕ್ಷನ್ಸ್ ಅನ್ವಯದ ಆದಾದಮೇಲೆ ಸೀರಿಯಸ್ ಕೇಸ್, ಹೀನಸ್ ಕೇಸ್ ಅಥವಾ ಬೇರೆ ಬೇರೆ ಹಂತದಲ್ಲಿ ಕೇಸಸ್ ಆಗ್ತದೆ. ಸೊ ಇಲ್ಲಿ ಪ್ರಶ್ನೆ ಬರಲ್ಲ ಪ್ರಭಾವ ಇದೆ ಅದಕ್ಕೆ ಈ ಕೇಸ್ಗೆ ಸೀರಿಯಸ್ ಮಾಡಬೇಕು ಅಥವಾ ಇದು ಅದು ಯಾರು ಮಾಡ್ತಿರೋದು ತಪ್ಪು, ಆ ಥರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಂದು ಕೂಡ ಇನ್ಸ್ಟ್ರಕ್ಷನ್ ಇದೆ, ಯಾರು ಆ ಥರ ಮಾಡಬಾರ್ದು. ಯಾರು ಸ್ಟೇಷನ್ಗೆ ಬರ್ತಾರೆ, ಏನು ಕೇಸ್ ಕೊಡ್ತಾರೆ, ನೀವು ಕೇಸ್ ರಿಜಿಸ್ಟರ್ ಮಾಡಿ, ತನಿಖೆ ಮಾಡಿ, ತನಿಖೆಯಲ್ಲಿ ಏನು ಸತ್ಯಾಂಶ ನಿಜಾಂಶ ಬರ್ತದೆ ನೀವು ಮಾಡಿ. ಸೊ ಅದರಲ್ಲಿ ಯಾರೋ ಪ್ರಭಾವದಿಂದ ಕೇಸ್ ಮಾಡಿದರೆ ಇವತ್ತು ನಾಳೆ ನನಗೆ ಗೊತ್ತಾದರೆ ನಾನು ಅವ್ರಿಗೆ ಬಿಡಲ್ಲ. ಇದನ್ನು ಒಂದು ಉದಾಹರಣೆ ಇದೆ. ನೀವು 7 ಕೋಟಿ ಮೊನ್ನೆ ನಾವು ಹಿಡಿದಿದ್ದೀವಿ, ಅದರಲ್ಲಿ ಏನೋ ಪ್ರಭಾವ ಇಲ್ಲ, ನಾವು ನಮ್ಮ ಕೆಲಸ ಮಾಡಿದ್ದೀವಿ. ನಾವು ಏನು ಮಾಡಿದ್ರು ಡ್ರಗ್ಸ್ ಸೀಸ್ ಮಾಡಲಿಕ್ಕೆ ನಮಗೆ.
ಖಂಡಿತ. ಆ ಪ್ರಕರಣದಲ್ಲಿ ಇಡೀ ಕರ್ನಾಟಕದ ಜನ ನಿಮ್ಮ ಇಲಾಖೆಗೆ ತುಂಬು ಹೃದಯದಿಂದ ಒಂದು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಹಾಂ,
ನಮ್ಮ ಪರವಾಗೂ ಕೂಡ ನಿಮಗೆ ಅಭಿನಂದನೆ ಸಲ್ಲಿಸಿ, ಯಾಕಂದ್ರೆ ಆ ಪ್ರಕರಣವಾದಾಗ ಜನರಲ್ಲಿ ಒಂದಿಷ್ಟು ಭಯಭೀತಿ ಉಂಟಾಗಿತ್ತು.
ಹೌದೌದು, ನಿಜವಾಗಿ
ಅದನ್ನ ನಿಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಇದೆ, you don't worry, ನಾವಿದೀವಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಸಂದೇಶವನ್ನ ಕೊಟ್ರಲ್ಲ, ಆ ಕಾರಣದಿಂದ ಜನ ನಿಮ್ಮನ್ನ ಸಾಮಾಜಿಕ ಜಾಲತಾಣಗಳಿಂದ ಹಿಡಿದು ವಿವಿಧ ಮಾಧ್ಯಮಗಳಲ್ಲಿ ನಿಮ್ಮ ಇಲಾಖೆಯನ್ನ ಬಹಳ ಹೃದಯದಿಂದ ಹರಿಸಿದ್ದಾರೆ ಮತ್ತು ಅಭಿನಂದಿಸಿದ್ದಾರೆ.
ಹೌದು.
ಈ ಇತ್ತೀಚಿನ ಪ್ರಕರಣಗಳನ್ನು ನೀವು ಗಮನಿಸಿರ್ಬೋದು, ಪರಪ್ಪನ ಅಗ್ರಹಾರದ ಈ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಆ ಒಳಗಡೆನೆ ಪ್ರತ್ಯೇಕವಾದಂಥ ಒಂದು ಸಿಂಡಿಕೇಟ್ಗಳನ್ನ ರೂಪಿಸಿಕೊಂಡು ಈ ಚಟುವಟಿಕೆಗಳು ನಿಯಂತ್ರಣ ಮಾಡ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಪರಪ್ಪನ ಅಗ್ರಹಾರದಲ್ಲಿ ಒಂದು ಸಿಂಡಿಕೇಟ್ ನಿರ್ಮಾಣ ಆಗಿದೆಯಾ ಸರ್?
ಇಲ್ಲ, ಜೈಲ್ ಡಿಪಾರ್ಟ್ಮೆಂಟ್ ಒಂದು ಟೋಟ್ಲಿ ಬೇರೆ ಡಿಪಾರ್ಟ್ಮೆಂಟ್, ಪ್ರಿಸನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಡಿಪಾರ್ಟ್ಮೆಂಟ್ ಇದೆ. ಸೊ ನಾನು ಅದರ ಬಗ್ಗೆ ಏನು ಮಾತಾಡಲಿಕ್ಕೆ ಬಯಸೋದಿಲ್ಲ, ಯಾಕೆಂದರೆ ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ. ಅದು ಇನ್ಸೈಡ್ the jail. ಹೊರಗಡೆ ಏನಾದರೂ ಕ್ರೈಮ್ ಆದರೆ ಅದಕ್ಕೆ ಲಿಂಕ್ ಜೈಲಿಂದ ಇದ್ದರೆ ಖಂಡಿತ ನಮ್ಮ ಇಲಾಖೆ ಬರ್ತದೆ. ಅದರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ಕೆಲವು ಕೇಸಸ್ ಆಗ್ತಾಯಿದೆ, ಅದರ ಬಗ್ಗೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ನು ತೊಗೊಳ್ತಾ ಇದ್ದೀವಿ. ಜೈಲಲ್ಲಿ ನಿಮಗೆ ಗೊತ್ತಿರ್ಬೋದು, ಕೆಲವು ಆರೋಪಿಯವರಿಗೆ ನಾವು ಅಲ್ಲಿ ಇಟ್ಕೊಳ್ತೀವಿ. ಕೆಲವರು ಆರೋಪಿಯವರು ಹೊರಗೆ ಬಂದ ಮೇಲೆ ಏನಾದರೂ ಆ್ಯಕ್ಷನ್ ಬೇರೆ ಕ್ರಮ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಸೊ ಆ ಬಗ್ಗೆ ನಮ್ಮದು ಸೆಪ್ರೇಟ್ ಒಂದು ವಿಂಗ್ ಇದೆ ಕ್ರೈಮ್ದು. ಕ್ರೈಮ್ ವಿಂಗ್ ಅವರು ಅದಕ್ಕೆ ಅವ್ರದ್ದು ಟೋಟಲ್ ಅವ್ರ ಬಗ್ಗೆ ನಿಗಾ ಇಟ್ಕೊಂಡಿದ್ದಾರೆ. ಸೊ ಅದರ ಬಗ್ಗೆ ಭಯ, ಯಾವುದು ಆತಂಕ ಪಡಲಿಕ್ಕೆ ಏನೋ ಅವಶ್ಯಕತೆ ಇಲ್ಲ. ಪ್ಲಸ್ ಅಂತ ಯಾವುದು ಸಿಂಡಿಕೇಟ್ ಇಲ್ಲ, ಸಿಂಡಿಕೇಟ್ ಪ್ರಶ್ನೆ ಇಲ್ಲ. ನಾನು ನಮ್ಮ ಆಫೀಸರ್ಸ್ಗೆ ಹೇಳಿದ್ದೀನಿ, ನೀವು ಪ್ರೆಷರಲ್ಲಿ ಕೆಲಸ ಮಾಡಬಾರ್ದು, ನೀವು ನಿಮ್ಮ ಏರಿಯಾದು ಫುಲ್ ಜವಾಬ್ದಾರಿ ತಗೊಂಡು ರೌಡಿಸಮ್ ಕಂಟ್ರೋಲ್ ಆಗಿ ಮಾಡಬೇಕು. ಗುಂಡಾಸ್ಗಳು, ರೌಡಿ ಇರಲಿ ಅಥವಾ ಏನಾದರೂ ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಇರಲಿ, ಅದು ಕಂಟ್ರೋಲ್ ಮಾಡಲಿಕ್ಕೆ ನಿಮ್ಮ ಜವಾಬ್ದಾರಿ ಇದೆ. ಸಪೋಸ್ ನೀವು ಸಿಂಡಿಕೇಟ್ಸ್ ಆದರೆ, ಸಿಂಡಿಕೇಟ್ ಅಂದರೆ ಏನು? ಸಿಂಡಿಕೇಟ್ ಅಂದರೆ ನಮ್ಮ ಪೊಲೀಸ್ಗಿಂತ ದೊಡ್ಡ ಆಯಿತು. ಸೊ ಆಗ ಆ ಪೊಲೀಸ್ ಆಫೀಸರ್ ಯಾರು ಅಧಿಕಾರಿ ಇದ್ದಾರೆ ಆ ವ್ಯಾಪ್ತಿಯಲ್ಲಿ, ಅವರು ಅಲ್ಲಿ ಫಿಟ್ ಇಲ್ಲ ಅಲ್ಲಿ ಕೆಲಸ ಮಾಡಲಿಕ್ಕೆ ನನ್ನ ಪ್ರಕಾರ. ಕೆಲವರು ಆ ಥರ ಮಾಡ್ಕೊಂಡಿದ್ದಕ್ಕೆ ಸಿಂಡಿಕೇಟ್ ಫಸ್ಟ್ ಪ್ರಶ್ನೆ ಇಲ್ಲ. ಅಂಥ ಯಾರೋ ರೌಡೀಸ್ ಇದ್ದರೆ ರೌಡೀಸ್ಗೆ ನಾವು ಕಂಟ್ರೋಲ್ ಮಾಡಲಿಕ್ಕೆ ನಮ್ಮವ್ರದ್ದು ಜವಾಬ್ದಾರಿ ಇದೆ. ಮಾಡಿಲ್ಲ ಅಂದರೆ ನಾವು ನಮ್ಮ ಆಫೀಸರ್ಸ್ ಮೇಲೆ ಕ್ರಮ ತಗೊಳ್ತೀವಿ. ಯಾಕೆಂದರೆ ನಿಮಗೆ ಕಾನೂನಿದೆ, ನಿಮ್ಮ ಹತ್ರ ಎಲ್ಲ ಪವರ್ಸ್ ಇದೆ, ನೀವು ಕಾನೂನು ಪ್ರಕಾರ ಕೆಲಸ ಮಾಡಿ. ಸಿಂಡಿಕೇಟ್ಸ್ ಅಂತ ಯಾವುದೂ ಇಲ್ಲ.
ಇತ್ತೀಚಿನ ದಿನಗಳಲ್ಲಿ ಈ ರೋಡ್ ರೇಜ್ ಪ್ರಕರಣಗಳು ಬಹಳ ಅಂದ್ರೆ ಬಹಳ ವಿಪರೀತ ಆಗ್ಬಿಟ್ಟಿದ್ದಾವೆ. ಯಾವ ರೀತಿ ಅಂದ್ರೆ ಸಣ್ಣ ಹಾರನ್ ಹೊಡೆದಿದ್ದಕ್ಕೆ, ಲೆಫ್ಟಲ್ಲಿ ಗಾಡಿ ಟಚ್ ಮಾಡಿದ್ದಕ್ಕೆ, ಈ ರೀತಿಯಾದಂಥ ಸಣ್ಣ ಸಣ್ಣ ಪ್ರಕರಣಗಳು ಕೂಡ ದೊಡ್ಡ ಮಟ್ಟದ ಅದು ಕೊಲೆ ರೂಪಕ್ಕೂ ಕೂಡ ತಿರುಗಿದೆ. ಆ ಪ್ರಕರಣಗಳು ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ. ಈ ರೀತಿಯಾದಂಥ ರೋಡ್ ರೇಸ್ಗಳನ್ನು ಮಾಡುವಂಥ ಪೋಖರಿಗಳಿಗೆ, ಪುಂಡ ಪೋಖರಿಗಳಿಗೆ ನೀವೊಂದು ಸಂದೇಶ ಕೊಡೋದಾದ್ರೆ ಏನಂತ ಹೇಳ್ತೀರಾ ಸರ್?
ರೋಡ್ ರೇಜ್ ಏನಾಗಿದೆ, ಸ್ವಲ್ಪ ಟ್ರಾಫಿಕ್ಕಲ್ಲಿ ಕಂಜೆಷನ್ ಆಗಲಿ ಅಥವಾ ಏನಾದರೂ ಸಮಸ್ಯೆ ಆದಾಗ ಈ ಕೆಲವು ರೋಡ್ ರೇಜ್ ಆಗಿದೆ ಅಂತ ನಿಜ, ನಾನು ಒಪ್ತೀನಿ. ಆದರೆ ರೋಡ್ ರೇಜ್ಗೆ ನಾವು ಒಂದು ಸೆಪ್ರೇಟ್ ಮಾಡಿದ್ದೀವಿ, ಆಕ್ಸಿಡೆಂಟ್ ಮತ್ತು ರೋಡ್ ರೇಜ್. ಅದೇ ಪ್ರಕರಣದಲ್ಲಿ ಎರಡು ಭಾಗ ಮಾಡಿದ್ದೀವಿ. ಆಕ್ಸಿಡೆಂಟ್ ಆದರೆ ಟ್ರಾಫಿಕ್ ಅವರು ಅದರ ಮೇಲೆ ಕ್ರಮ ತಗೊಳ್ತಾರೆ ಟ್ರಾಫಿಕ್ ಪ್ರಕಾರ, ಮತ್ತು ಇಮಿಡಿಯೇಟ್ಲಿ ಅವರು ಲಾ ಆರ್ಡರ್ಗೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ದಾರೆ. ಲಾ ಆರ್ಡರ್ ಬಂದ ಮೇಲೆ ಆ ಪರ್ಟಿಕ್ಯುಲರ್ ಇನ್ಸಿಡೆಂಟ್ಗೆ ಆ್ಯಸ್ ಪರ್ ರೂಲ್ ಅವರು ಅಲ್ಲಿ ಹೊಡೆದಿದ್ದಾರೆ ಅಂದರೆ ಆ್ಯಕ್ಷನ್ ತೊಗೊಳ್ಬೇಕು. ಅವರು ರೌಡಿಸಮ್ ಮಾಡಿದಾರ ಅಥವಾ ಏನಾದರೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡಿದಾರೆ, ಅವರು ಕುಡಿದ ನಿಶೆಯಲ್ಲಿ ಆಗಿರ್ಬೋದು, ಡ್ರಗ್ಸ್ ಸೇವನೆಯಲ್ಲಿ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ವೆಪನ್ ಇದೆಯಾ ಅವ್ರ ಹತ್ರ. ಸೊ ಅಲ್ಲಿ ಸುಮಾರು ಕೇಸಸ್ ನಾವು ಇಮಿಡಿಯೇಟ್ಲಿ ತಕ್ಷಣ ಲಾ ಆ್ಯಂಡ್ ಆರ್ಡರ್ ಅವರು ಕೇಸ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದು. ರೋಡ್ ರೇಜ್ ಏನಾಗ್ತಾಯಿದೆ ಅಂದರೆ ಸ್ವಲ್ಪ ಟ್ರಾಫಿಕ್ ಅದು ಸಮಸ್ಯೆಯಿಂದ ಇದು ಆಗ್ತಿರ್ಬೋದು. ಬಟ್ ಯಂಗ್ಸ್ಟರ್ಸ್ ಅವರು ಇದು ಮಾಡುವಾಗ ನಮ್ಮದು ಒಂದು ಸ್ಟ್ರಿಕ್ಟ್ ಮೆಸೇಜ್ ಇದೆ, ನಾವು ಆಲ್ರೆಡಿ ಹೇಳಿದ್ದೀವಿ ಮತ್ತು ಕ್ರಮ ಕೂಡ ತೊಗೊಂಡಿದ್ದೀವಿ. ನೀವು ನೋಡ್ತಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಇಂಥ ಯಾವುದು ಪ್ರಕರಣ ನಡೆದ ತಕ್ಷಣ ನಮ್ಮದು ಆದಷ್ಟು ಬೇಗ ಅವ್ರಿಗೆ ಹಿಡಿದು ಕ್ರಮ ತಗೊಂಡು ನಾವು ಅದೇ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರು ಏನೋ ದೊಡ್ಡತನ ತೋರಿಸಿ ಏನೋ ತೋರಿಸ್ತಾ ಇದ್ದಾರೆ, ಅದಕ್ಕೆ ನಾವು ಉತ್ತರ ಕೂಡ ಕೊಡ್ತೀವಿ. ಇದು ನೋಡಿ, ಈ ಥರ ಆಗಿದೆ, ಇಂಥ ಅವ್ರು ಮಾಡಿದರು, ಇಂಥದಕ್ಕೆ ಇದು ಉತ್ತರ ಇದೆ. ಸೊ ಈಗ ಇಂಡೆಕ್ಸ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಬಟ್ ಇದು ಫುಲ್ ಕಂಟ್ರೋಲ್ ಮಾಡಬೇಕು. ಯಾಕೆಂದರೆ ಆಕ್ಸಿಡೆಂಟ್ ಬೇರೆ ಇದೆ, ರೋಡ್ ರೇಜ್ ಬೇರೆ ಇದೆ. ಅದು ಕಂಟ್ರೋಲ್ ಮಾಡಲೇಬೇಕು, ಇಲ್ಲಾಂದರೆ ದೊಡ್ಡ ಸಮಸ್ಯೆ ಆಗುತ್ತೆ.
ಇಷ್ಟೆಲ್ಲ ಒತ್ತಡಗಳ ಮಧ್ಯೆ, ಇಷ್ಟೆಲ್ಲ ಪ್ರಭಾವಗಳ ಮಧ್ಯೆ ಮತ್ತು ಈ hot seat, Bengaluru commissioner seat ಅಂದ್ರೇನೆ ನೀವು ಹೊರಗಡೆಯಿಂದ ನೋಡಿದಾಗ ಒಂದು ಒಳ್ಳೆ ಉನ್ನತ ಹುದ್ದೆ, ಆರಾಮಾಗಿರ್ಬೋದು ಅಂತ ಭಾವಿಸ್ತಾರೆ ಜನಗಳು. ಆದರೆ ವಾಸ್ತವವಾಗಿ ನೀವು ಈ ಸೀಟಲ್ಲಿ ಕೂತಾಗ ಅದರ ಪ್ರಭಾವವೇನು, ಅದರ ಕೆಲಸ ಏನು, ಇದರೆಲ್ಲರ ನಡುವೆ ನಿಮ್ಮ ಸಾರ್ವಜನಿಕರೊಂದಿಗೆ ವ್ಯವಹರಿಸೋದು, ಇವೆಲ್ಲವೂ ಕೂಡ ಮಾನಸಿಕವಾಗಿ ಸೀಮಿತವಾಗಿ ಜನರೊಂದಿಗೆ ವರ್ತಿಸ್ತೀರಾ. ಇವ್ಯಾವು ನಿಮಗೆ ಮೆಂಟಲ್ ಪ್ರೆಷರ್ ಅಂತ ಅನ್ಸೋದಿಲ್ವಾ ಸರ್? ಮಾನಸಿಕವಾಗಿ ಪ್ರೆಷರ್ ಅಂತ ಅನ್ಸೋದಿಲ್ವಾ ಸರ್?
ಇಲ್ಲ, ಅದು ಪೊಲೀಸ್ ಇಲಾಖೆಯಲ್ಲಿ ಈ ಪೋಸ್ಟ್ ಇರಲಿ ಅಥವಾ ಯಾವ ಪೋಸ್ಟ್ ಇರಲಿ, ಅದು ಸ್ವಲ್ಪ ಒಂದು ಬೇರೆ ಟೈಪ್ ಡ್ಯೂಟಿ ಇರ್ತದೆ. ಸೊ ನಾವು ಈಗ ಸಾಕಷ್ಟು ನಮಗೆ ಅನುಭವ ಇದೆ ಈ ಇಲಾಖೆಯಲ್ಲಿ, 30 ವರ್ಷ ಸರ್ವಿಸ್ ಆಯಿತು ನಂದು. ಸೊ ಪರ್ಸ್ನಲ್ ಲೈಫಲ್ಲಿ ಯಾವ ರೀತಿ ಇರಬೇಕು, ಸಾಮಾಜಿಕ ಇದರಲ್ಲಿ ಯಾವ ರೀತಿ ಇರಬೇಕು, ಪ್ರೊಫೆಷ್ನಲಿ ಯಾವ ರೀತಿ ಇರಬೇಕು, ನಮಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ.
ನಾನು ಯಾಕೆ ಕೇಳಿದೆ ಅಂದರೆ, ನಿಮ್ಮ ಇಲಾಖೆಯ ಅನೇಕ ಇನ್ಸ್ಪೆಕ್ಟರ್ಗಳು, ACPಗಳು ನನಗೆ ಹೇಳ್ದಂತ, ಸಾಹೇಬ್ರು ಯಾವಾಗಾರು ಹೋಗಿ ಕೂಲಾಗಿ ಮಾತಾಡಿಸ್ತಾರೆ, ಏನು ಪ್ರೆಷರ್ ಇರಲ್ಲ. ನೀವು ಸಾರ್ವಜನಿಕರಾಗಿರಲಿ, ನಾವಾರು ಆಗಿರಲಿ, ಕಾರ್ಯಚಟುವಟಿಕೆ ನಿಮಿತ್ತ ಹೋಗಲಿ, ಸುಮ್ಮನೆ ನೀವು ಅನ್ಯತಾ ಏನು ಕೆಲಸ ಇಲ್ಲದೆ ಮಾತಾಡ್ಸೋಕೆ ಬರೋದಕ್ಕೆ ಹೋಗಲಿ, ಸಾರ್ವಜನಿಕರೊಂದಿಗೆ ಹೇಗೆ ವರ್ತಿಸ್ತಾರೋ ನಿಮ್ಮ ಸಿಬ್ಬಂದಿಗಳ ಜೊತೆನೂ ಹಾಗೆ ವರ್ತಿಸ್ತಾರೆ. ಆದರೆ ನಾವು ಹೊರಗಡೆಯಿಂದ ನೋಡೋರಿಗೆ ನಮಗೆ ಗೊತ್ತು ಅದು ಪ್ರೆಷರ್ ಎಷ್ಟಿದೆ, ಕೆಲಸದ ಪ್ರೆಷರ್ ಎಷ್ಟಿರುತ್ತೆ ಅಂತ.
ಇಲ್ಲ, ನಾನು ಹೇಳಿದೆಲ್ಲ ಪ್ರೆಷರ್ ನೋಡಿ, ಪೊಲೀಸ್ ಇಲಾಖೆದು ಕೆಲಸನೇ ಬೇರೆ ಟೈಪ್ ಇದೆ. ಸೊ ಇಲ್ಲಿ ಆಲ್ರೆಡಿ ನಾವು ನಮ್ಮ ಹೈ ಪ್ರೆಷರ್ ಸಪೋಸ್ ಇಟ್ಕೊಂಡ್ರೆ, ಇದು if you ನೀವು ಸಪೋಸ್ ಇಲಾಖೆ ಬಗ್ಗೆ ನಿಮಗೆ ಆ ಥರ ಕಲ್ಪನೆ ಇದ್ದರೆ, ಇಲ್ಲ ಭಾಳ ಪ್ರೆಷರ್ ಜಾಬ್ ಇದು, ಆ ಪ್ರೆಷರ್ ಮೇಲೆ ನಾವು ಕೂಡ ಪ್ರೆಷರ್ ಇದ್ದರೆ ಕೆಲಸ ಹಾಳಾಗುತ್ತೆ. ಸೊ ನಂದು ರೂಲ್ ಇದೆ, ಯಾವುದು ಪ್ರೆಷರ್ಗೆ ನಾವು ಒಳಗಾಗಬಾರ್ದು. ಏನು ನಮ್ಮ ನ್ಯಾಚುರಲ್ ಸ್ಟೈಲ್ ಆಫ್ ವರ್ಕಿಂಗ್ ಇದೆ, ಆ ಸ್ಟೈಲ್ ಪ್ರತಿಯೊಂದು ನಂದು ಅಲ್ಲ. ಮತ್ತು ನಾನು ಕೆಲವು ಟೈಮ್ ನಾವು ನೋಡಿದ್ದು ಸುಮಾರು ಟೆನ್ಷನ್ ಇರ್ತದೆ. ಇದೇ ಕೇಸಲ್ಲಿ ನೀವು ತೊಗೊಂಡ್ರೆ, ನೀವು ನಮ್ಮ ಆಫೀಸರ್ಸ್ಗೆ ಕೇಳಿ, ನಾವು ಕೂತ್ಕೊಂಡು ಅವ್ರ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ರಾತ್ರಿ ಹಗಲು ಲೇಟ್ ನೈಟ್ ತನಕ ನಾವು ಅಲ್ಲಿ ಸ್ಟೇಷನಲ್ಲಿ ಹೋಗಿ ಕೂತ್ಕೊಂಡಿದ್ದೀವಿ, ಅವ್ರ ಜೊತೆಗೆ ಟೀ ಕುಡಿದೆ, ಸ್ನ್ಯಾಕ್ಸ್ ತೊಗೊಂಡೆ ಅವ್ರ ಜೊತೆಗೆ. ಆಮೇಲೆ ಅವ್ರಿಗೆ ಎಲ್ಲ ಪ್ಲ್ಯಾನಿಂಗ್, ಅವ್ರು ಏನು ಹೇಳ್ತಾ ಇದ್ರು, ನಾವು ಏನು ಹೇಳ್ತಾ ಇದ್ದೀವಿ, ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಇದಕ್ಕೆ ನಾವು ಸೊಲ್ಯೂಷನ್ ಹುಡುಕ್ತೀವಿ. ಸೇಮ್ ಲಾ ಆ್ಯಂಡ್ ಆರ್ಡರಲ್ಲಿ ಕೂಡ ಅಥವಾ ಯಾವುದು ಸಮಸ್ಯೆಯಲ್ಲಿ ನಾವು ಟೆನ್ಷನಲ್ಲಿ ಕೆಲಸ ಮಾಡಿದರೆ ಜನಕ್ಕೆ ಒಂದು ಬೇರೆ ರೀತಿ ಒಂದು ಮೆಸೇಜ್ ಹೋಗ್ತದೆ. ಯಾಕೆಂದರೆ ಯಾರು ಟೆನ್ಷನ್ಲಿರ್ತಾರೆ ಅವರೇ ನಮ್ಮ ಹತ್ರ ಬರ್ತಾರೆ.
ನಿಜ.
ಖುಷಿಯಾಗಿ ಯಾರು ಬರಲ್ಲ. ನಮಗೆ ಒಂದು ಮೆಡಲ್ ಸಿಕ್ಕಿದೆ ಅಂತ ನನ್ನ ಹತ್ರ ಯಾರು ಬರಲ್ಲ.
ನಿಜ.
ನಿಮ್ಮ ಬರ್ತಾರೆ, ಸರ್ ನಾವು ಇದು ಸಮಸ್ಯೆ ಇದೆ. ನಾವು ಅವ್ರಿಗೆ ಇನ್ನೂ ಟೆನ್ಷನ್ ಮಾಡಿಕೊಂಡ್ರೆ ಆಗಲ್ಲ. ಸೊ ನಾವು ಸ್ವಲ್ಪ ಧೈರ್ಯವಾಗಿ, ಅಂದರೆ ಒಂದು ಫ್ರೀ ಮೈಂಡಲ್ಲಿ ಅವ್ರಿಗೆ ಒಂದು ವಾತಾವರಣ ಕೊಡಬೇಕು. ನಿಮ್ಮ ಮನೆ ಮನಸ್ಸಲ್ಲಿ ಏನಿದ್ರೆ ಎಲ್ಲ ಬಿಚ್ಚಿ ಹೇಳಬೇಕು. ನೀವು ಹೇಳಿದರೆ ನಮಗೆ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಸೊ ನಾವು ಟೆನ್ಷನ್ಲಿದ್ದರೆ ಅವರು ನಮ್ಮ ಏನು ಮಾತಾಡಲ್ಲ, ಏನು ಬಾಯಿ ಬಿಡೋಲ್ಲ. ನಮಗೆ ಆ ಕ್ರೈಮ್ ಅಥವಾ ಆ ಸಿಚುವೇಶನ್ ಸಾಲ್ವ್ ಮಾಡಲಿಕ್ಕೆ ಕ್ಲೂನೇ ಸಿಗೋದಿಲ್ಲ.
ಎಲ್ಲದಕ್ಕಿಂತ ಹೆಚ್ಚಾಗಿ ವೃತ್ತಿಯೊಳಗೆ ನಿರತರಾದಾಗ ಕುಟುಂಬಕ್ಕೆ ಸಮಯ ಕೊಡುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಆಗಿ ಉದ್ಭವ ಆಗುತ್ತೆ. ಈ ಎಲ್ಲ ಕಾರ್ಯಚಟುವಟಿಕೆಗಳ ನಡುವೆ, ಈ ಪ್ರೆಷರ್ಗಳ ನಡುವೆ ಕುಟುಂಬಕ್ಕೆ ಹೇಗೆ ಸಮಯ ಕೊಡ್ತೀರಾ ಸರ್? ಇನ್ನು ಸಿನಿಮಾ, ಫ್ಯಾಮಿಲಿ ಜೊತೆ ಹೊರಗಡೆ ಓಡಾಟಗಳು, ಶಾಪಿಂಗು, ಮತ್ತೆ ಇನ್ನಿತರ ಯಾವ್ದಾರ ಚಟುವಟಿಕೆ, ಮದುವೆ ಸಮಾರಂಭಗಳು, ಮಕ್ಕಳು ಮೊಮ್ಮಕ್ಕಳ ಜೊತೆ, ಕುಟುಂಬದ ಜೊತೆ ಸಮಯ ಸಿಗುತ್ತಾ ಸರ್ ತಮಗೆ?
ಎಲ್ಲ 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 ಎಕ್ದಮ್ ಎಲ್ಲ ಸಮಯ ಸಿಗ್ತದೆ. ಎಲ್ಲ ಅವರು ನಮ್ಮ ಫ್ಯಾಮ್ಲಿಯವ್ರಿಗೆ ಎಲ್ಲ ಟೈಮ್ ಕೊಡ್ತೀವಿ, ಮಕ್ಕಳವ್ರಿಗೆ ಟೈಮ್ ಕೊಡ್ತೀವಿ, ಮೊಮ್ಮಕ್ಕಳು ಕೂಡ ಟೈಮ್ ಕೊಡ್ತೀವಿ, ಎಲ್ಲ ನೋ ಪ್ರಾಬ್ಲಮ್.
ಕೊನೆಯದಾಗಿ ಲಾಸ್ಟ್ ಪ್ರಶ್ನೆ, ಹೊಸ ವರ್ಷ ಬರ್ತಾ ಇದೆ. ಕಳೆದ ಬಾರಿ ಆದಂಥ ಅನೇಕ ಅವಘಡಗಳು ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರಾ, ಸಾಮಾಜಿಕ ಜಾಲತಾಣಗಳಲ್ಲೂ ನೋಡಿರ್ತೀರಾ. ಈ ರೀತಿಯಾಗಿ ಈ ಬರುವಂಥ ಹೊಸ ವರ್ಷಕ್ಕೆ ಏನೆಲ್ಲ ಕ್ರಮಗಳನ್ನು ಹೆಚ್ಚುವರಿಯಾಗಿ ತಗೋತಾ ಇದ್ದೀರಾ?
ಇಲ್ಲ, ಈಗ ತುಂಬ ಅರ್ಲಿ ಇದೆ ಇಷ್ಟು ನಾವು ಇದು ಮಾಡಿ, ಆದರೂ ನಾವು ಆಲ್ರೆಡಿ ನಮ್ಮ ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಪೊಲೀಸ್ ನಮ್ಮ ಜೊತೆಗೆ ಮೀಟಿಂಗ್ ಮಾಡಿ ಏನೇನಿದೆ ಇದರಲ್ಲಿ ಮುಖ್ಯವಾಗಿ ಅಂದರೆ ನನಗೆ ಒಂದು ಅಡ್ವಾಂಟೇಜ್ ಅಂದರೆ ನಾನು ಇಲ್ಲಿ DCP traffic ಆಗಿ ಕೆಲಸ ಮಾಡಿದ್ದೀನಿ, ಅಡಿಷನಲ್ CP ಅಲ್ಲಿ ಕೆಲಸ ಮಾಡಿದ್ದೀನಿ, ಈಗ ಕಮಿಷನರ್ ಆಗಿ ಮಾಡ್ತಾಯಿದ್ದೀನಿ. ಸೊ ನನಗೆ ಸಿಟಿದು ಜಾಗ್ರಫಿಕಲ್ ಮತ್ತು ಸಮಸ್ಯೆ ಎಲ್ಲಿದೆ, ಎಲ್ಲಿ ಏನಿದೆ ಅದೆಲ್ಲ ನಾನು ಫುಲ್ ಮಾಸ್ಟರ್ ಅಂತ ಹೇಳಲಿಕ್ಕಾಗಲ್ಲ, ಆದರೆ ಬೈ ಆ್ಯಂಡ್ ಲಾರ್ಜ್ ನನಗೆ ಗೊತ್ತಿದೆ. ಸೊ ಆ ನಿಟ್ಟಿನಲ್ಲಿ ಏನೇನು ಕ್ರಮ ತೊಗೊಳ್ಬೇಕು ಅದು ಆಲ್ರೆಡಿ ನಮ್ಮ ಪ್ಲ್ಯಾನಲ್ಲಿ ಇದೆ. ನಾವು ಮುಂದೆ ಮುಂದೆ ದಿವಸದಲ್ಲಿ ಎಲ್ಲ ಹೇಳ್ತೀವಿ ನಮ್ಮ ಆಫೀಸರ್ಸ್ಗೆ ಮತ್ತು ಸಾರ್ವಜನಿಕರಿಗೆ. ಒಂದೇ ವಿನಂತಿ ಅಂದರೆ, ಬ್ಯಾಂಗ್ಳೂರ್ ನಗರ ಒಂದು ದೊಡ್ಡ ಒಂದು ಸಿಟಿ ಇದೆ, ಇಡೀ ರಾಷ್ಟ್ರದಲ್ಲಿ ಒಂದು ಹೆಸರು ಪಡೆದಂಥ ಒಂದು ಶಹರ್. ಇದರಲ್ಲಿ ಜನ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಮಾತ್ರ ನಮ್ಮ ಇಂಡಿಯಾದಲ್ಲಿ ಇಲ್ಲ, ಔಟ್ಸೈಡ್ ಅಂದರೆ ವರ್ಲ್ಡಿಂದ ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ಅವ್ರಿಗೆ ಒಂದು ಇಲ್ಲಿ ಬಂದು ಖುಷಿ ಆಗ್ತದೆ ಇಲ್ಲಿ ಸೆಲೆಬ್ರೇಟ್ ಮಾಡಲಿಕ್ಕೆ. ಸೊ ನಾವು ಕೂಡ ಅಪೀಲ್ ಮಾಡ್ತೇವೆ ಎಲ್ಲರಿಗೆ, ನೀವು ಖುಷಿಯಾಗಿ ಮುಕ್ತ ವಾತಾವರಣದಲ್ಲಿ ಸೆಲೆಬ್ರೇಟ್ ಮಾಡಿ, ನಮ್ಮ ಪೊಲೀಸ್ಗೆ ಸಹಕರಿಸಿ. ಪೊಲೀಸ್ ಅವ್ರು ಏನೋ ರೂಲ್ ಕಾನೂನು ಮಾಡ್ತಾರೋ ಆ ಫಾಲೋ ಮಾಡಿ. ಫಾಲೋ ಮಾಡಿದರೆ ನಮ್ಮ ಸಿಟಿಗೆ ಒಂದು ಒಳ್ಳೆಯ ಹೆಸರು ಬರ್ತದೆ. ಮತ್ತು ಸಿಟಿ ಪೊಲೀಸ್ ಯಾವಾಗಲೂ ನಿಮ್ಮ ಜೊತೆಗೆ, ನಿಮಗೆ ನಿಮ್ಮ ಸೆಲೆಬ್ರೇಷನ್ಗೆ ಅಡ್ಡ ಬರಲಿಕ್ಕೆ ನಾವು ನಮ್ಮದು ಉದ್ದೇಶ ಅಲ್ಲ. ಆದರೆ ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್, ಕೆಟ್ಟವರು ಯಾರು ಇದಕ್ಕೆ ತೊಂದರೆ ಮಾಡಿದ್ರೆ ಅವ್ರಿಗೆ ನಾವು ಬಿಡಲ್ಲ.
ಕಾನೂನು ಮೀರಿ ನಿಮ್ಮ ಸೆಲೆಬ್ರೇಷನ್ ಇರಬಾರ್ದು ಅನ್ನೋ ಸಂದೇಶ.
ಅಲ್ಲ, 90% ಜನ, 95% ನೀವು ಇಟ್ಕೊಳ್ಳಿ, ಮಾಡಲ್ಲ. ಅವರು ತಮ್ಮದೇ ಎಂಜಾಯ್ ಮಾಡ್ತಾ ಇರ್ತಾರೆ. ಏನೋ 5% ಜನ ಆಚೆ ಈಚೆಯಿಂದ ಬಂದು ಅವ್ರಿಗೆ ಅವ್ರದ್ದು ಬೇರೆ ಉದ್ದೇಶದಿಂದ ಬರ್ತಾರೆ. ಅಂಥವ್ರ ಬಗ್ಗೆ ನಾವು ಆಲ್ರೆಡಿ ಕ್ರಮ ತಗೊಳ್ತಾ ಇದ್ದೀವಿ. ನಮಗೆ ಗೊತ್ತಾಗಿದೆ ಯಾವ ಏರಿಯಾದಲ್ಲಿ ಏನು ಸಮಸ್ಯೆ ಆಗ್ತದೆ, ಯಾರು ಮಾಡ್ಬೋದು. ಸೊ ಅದರ ಬಗ್ಗೆ ಖಂಡಿತ ನಾವು ಕ್ರಮ ತಗೊಂಡಿದ್ದೀವಿ ಮತ್ತು ನಾವು ಬಿಡೋದಿಲ್ಲ. ಸೊ ಇನ್ನೊಮ್ಮೆ ಸರಿ ನಾವು ಎಲ್ಲರಿಗೆ ಒಳ್ಳೆ ರೀತಿಯಿಂದ ತಾವು ಸೆಲೆಬ್ರೇಟ್ ಮಾಡಿ, ನಾವು ನಿಮ್ಮ ಜೊತೆಗಿದ್ದೀವಿ, ನಿಮಗೆ ಸೇಫ್ ಇಟ್ಕೊಳ್ಳಿಕ್ಕೆ, ನೀವು ಸೇಫಾಗಿ ಏನು ಮಾಡಿ.